ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ CBSE class 10 2024-25ರ ಸಾಲಿನ ಅತ್ಯುತ್ತಮವಾದ ಕನ್ನಡ ಅಧ್ಯಯನ ಸಾಮಗ್ರಿ ಕನ್ನಡ ರೆಫರೆನ್ಸ್ ಬುಕ್ ಬಂದಿರುತ್ತದೆ. ಯಾಕೆ ಅಂದರೆ ಅನೇಕ ಪೋಷಕರು ಮತ್ತು ವಿದ್ಯಾರ್ಥಿಗಳು ಉತ್ತಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಬಹಳ ಅದ್ಭುತವಾಗಿದೆ ಪುಸ್ತಕ ಅಂತ ಅವರು ಹೇಳ್ತಾ ಇದ್ದಾರೆ. The book is very very helpful ಅಂತ ಅನೇಕ ವಿದ್ಯಾರ್ಥಿಗಳು ಕಳಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಪೋಷಕರು ಮತ್ತು ವಿದ್ಯಾರ್ಥಿಗಳು ಈ ಪುಸ್ತಕವನ್ನು ಬಹಳಷ್ಟು ಜನ ಒಪ್ಪಿಕೊಂಡಿದ್ದಾರೆ. ಬಹಳ helpful, the book is very very helpful ಅಂತ ಹೇಳ್ತಾ ಇದ್ದಾರೆ. ನನಗೆ ಕಾಲ್ ಮಾಡಿ ಪೋಷಕರು ಕಾಲ್ ಮಾಡಿ ತಿಳಿಸ್ತಾ ಇದ್ದಾರೆ. ಕೆಲವೊಂದ್ಸಲ ಇದನ್ನ ನಾನು ಹಂಚ್ಕೊಳ್ಳೋಕೆ ಆಗ್ತಾ ಇಲ್ಲ, ಯಾಕಂದ್ರೆ ನನಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಕೆಲಸದ ಒತ್ತಡ ಇರೋದ್ರಿಂದ ನಾನು ಇದನ್ನ ಶೇರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೂ ಕೂಡ ಇವತ್ತೇ ಒಂದು 3ರಿಂದ 4 ಪೇರೆಂಟ್ಸ್ಗಳು ಮತ್ತು ವಿದ್ಯಾರ್ಥಿಗಳೆಲ್ಲ ತಿಳಿಸಿದ್ದಾರೆ. ಹಾಗಾಗಿ ಅದರ ಜೊತೆಗೆ ಶಿಕ್ಷಕರಂತೂ ಹೇಳ್ತಾನೆ ಇದ್ದಾರೆ, ತುಂಬಾ ಹೆಲ್ಪ್ಫುಲ್ ಆಗಿದೆ ಮೇಡಮ್ ನಿಮ್ಮ ಪುಸ್ತಕ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾನು ನೋಡೋಣ ಅಂತ ಹೇಳ್ಬಿಟ್ಟು ಭಾಳ ದಿವಸ ಆಯಿತು, ನನಗೆ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಮಾಡ್ಲಿಕ್ಕಾಗ್ಲಿಲ್ಲ. ಇದು ಉತ್ತಮವಾದಂಥ ಪುಸ್ತಕ, ಅತ್ಯುತ್ತಮವಾದಂಥ ಪುಸ್ತಕ ಅಂತ ಹೇಳಿ ಹೊಗಳಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರ್ಯಾರು ಇನ್ನೂ ಈ ಪುಸ್ತಕವನ್ನು ತೆಗೆದುಕೊಂಡಿಲ್ಲವೋ ಈ ವಿಡಿಯೋವನ್ನು ನೋಡಿದ ತಕ್ಷಣವೇ ನೀವು ಈ ಪುಸ್ತಕವನ್ನು ತೆಗೆದುಕೊಳ್ಳಿ. ಯಾಕಂದ್ರೆ ತುಂಬಾ ಹೆಲ್ಪ್ಫುಲ್ ಪುಸ್ತಕ ಅಂತ ಹೇಳಿದ್ರೆ ಪರೀಕ್ಷಾ ಸುಗಮ. ಕೇಂದ್ರೀಯ ಪಠ್ಯ ಕನ್ನಡ CBSE ವಿದ್ಯಾರ್ಥಿಗಳಿಗಂತಾನೆ ಮಾಡಿದ್ದು, ಅಕಾರ್ಡಿಂಗ್ ಟು ಕರಿಕುಲಮ್ಗೆ ಸಂಬಂಧಪಟ್ಟಿರುವ ಹಾಗೇನೆ ಮಾಡಿರೋದು. ಇದು ಮಾರುಕಟ್ಟೆಯಲ್ಲಿ ಸಿಗುವಂತ ಏಕೈಕ ಪುಸ್ತಕ. ಇದರಷ್ಟು ಅತ್ಯುತ್ತಮವಾದ ಪುಸ್ತಕ ನಿಮಗೆ ಎಲ್ಲಿನೂ ಮತ್ತೊಂದು ಪುಸ್ತಕ ಸಿಗ್ಲಿಕ್ಕಿಲ್ಲ. ಅಷ್ಟು ಅದ್ಭುತವಾಗಿದೆ ಈ ಪುಸ್ತಕ. ಯಾಕಂದ್ರೆ ಪೋಷಕರು ಮಕ್ಕಳು ಹೊಗಳಿಕೆಯನ್ನು ವ್ಯಕ್ತಪಡಿಸ್ತಾರೆ ಅಂದ್ರೆ ಹಂಗೆ ಸಾಮಾನ್ಯವಾಗಿ ಅದನ್ನು ಹೊಗಳಿಕೆಯನ್ನು ವ್ಯಕ್ತಪಡಿಸುವುದಿಲ್ಲ. ಅದು ಅತ್ಯುತ್ತಮವಾದ ಪುಸ್ತಕವಾಗಿರುವುದರಿಂದನೇ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಪುಸ್ತಕಕ್ಕಾಗಿ ಇಂದೇ ಸಂಪರ್ಕಿಸಿ. ಮತ್ತು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ, ಪರೀಕ್ಷಾ ಸುಗಮ, ಈ ಎರಡು ಪುಸ್ತಕಕ್ಕಾಗಿ ಸಂಪರ್ಕಿಸಿ ಅಂತ ಹೇಳ್ತಾ ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು. 560094, ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಇಂದೇ ಸಂಪರ್ಕಿಸಿ ಅಂತ ಹೇಳ್ತಾ ಧನ್ಯವಾದಗಳು. Thank you, bye bye.